ನಮಸ್ಕಾರ ನಮಸ್ಕಾರ ವೀಕ್ಷಕರೇ. ಔಷಧರಹಿತವಾಗಿ ನಮ್ಮ ಬೇಕಾದ್ರೆ ಫೇವ್ರೆಟ್ ಲೈಫ್ ಮೂವತ್.
ಇಂದಿನ ಆಧುನಿಕ ಯುಗದಲ್ಲಿ ಔಷಧರಹಿತ ಚಿಕಿತ್ಸೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವಲ್ಲಿ ಸಮೃದ್ಧಿ ಹೀಲಿಂಗ್ ಸೆಂಟರ್ನ ಸಂಸ್ಥಾಪಕರಾದ ಡಾಕ್ಟರ್ ಪೂರ್ವಿ ಜಯರಾಜ್ ಅವರ ಕೊಡುಗೆ ಅಪಾರ. ಸುಪ್ತ ಮತ್ತು ಒಳ ಮನಸ್ಸನ್ನು ಬಳಸಿಕೊಂಡು ಪರ್ಯಾಯ ಚಿಕಿತ್ಸಾ ವಿಧಾನಗಳ ಮೂಲಕ ಲಕ್ಷಾಂತರ ಜನರ ದೈಹಿಕ ಹಾಗೂ ಮಾನಸಿಕ ಅನಾರೋಗ್ಯವನ್ನು ಗುಣಪಡಿಸಿದ ಖ್ಯಾತಿಗೆ ಭಾಜನರಾದವರು ಡಾಕ್ಟರ್ ಪೂರ್ವಿ ಜಯರಾಜ್. ಈ ಕುರಿತು ಜನರಿಗೆ ಆರೋಗ್ಯಕರ ಜೀವನ ರೂಪಿಸಿಕೊಳ್ಳುವಲ್ಲಿ ನೆರವಾಗುವ ಉದ್ದೇಶದಿಂದ ನೂರಾರು ನೈಜ ವಿಡಿಯೋಗಳನ್ನು ಮಾಧ್ಯಮದ ಮೂಲಕ ಸಹಸ್ರಾರು ಮಂದಿಗೆ ತಲುಪಿಸುವಲ್ಲಿ ಕಾರಣೀಭೂತರಾದವರು ಡಾಕ್ಟರ್ ಪೂರ್ವಿ ಜಯರಾಜ್. ಮನುಕುಲದ ಸ್ವಾಸ್ಥ್ಯ ಮತ್ತು ಆರೋಗ್ಯವಂತ ಸಮಾಜ ನಿರ್ಮಿಸುವಲ್ಲಿ ಇವರ ಕೊಡುಗೆ ಅದ್ವಿತೀಯ. ಡಾಕ್ಟರ್ ಪೂರ್ವಿ ಜಯರಾಜ್ ಅವರ ಅವಿರತ ಪರಿಶ್ರಮ ಹಾಗೂ ವಿದ್ವತ್ತನ್ನು ಗುರುತಿಸಿ ವಿಶ್ವ ಸಂವಾದ ಕೇಂದ್ರ ವಿಎಸ್ಕೆ ಡಿಜಿಟಲ್ ಮಾಧ್ಯಮ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದೆ. ಈ ಶುಭ ಸಮಾರಂಭಕ್ಕೆ ನೀವೆಲ್ಲರೂ ಆಗಮಿಸಬೇಕಾಗಿ ಪ್ರೀತಿಯ ವಿನಂತಿ. ಸ್ಥಳ ಬಿಎಂಎಸ್ ಎಂಜಿನಿಯರಿಂಗ್ ಕಾಲೇಜ್, ಬಸವನಗುಡಿ, ಬೆಂಗಳೂರು. ಇದೇ ಭಾನುವಾರ ಜೂನ್ ಮೂವತ್ತು ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ನಿಮ್ಮ ಆಗಮನದ ನಿರೀಕ್ಷೆಯಲ್ಲಿ ಡಾಕ್ಟರ್ ಪೂರ್ವಿ ಜಯರಾಜ್.